ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಈಗ ಮಾವಿನಕಾಯಿ ಸೀಸನ್ ಅನ್ಕಾರ ಬಂದೈತಿ. ಅದರ ಸಂಬಂಧ ಎಂಟು ದಿನ ಇಟ್ಕೊಂಡು ತಿನ್ಬೋದು ನೋಡ್ರಿ. ಇದು ಮಾವಿನಕಾಯಿ ಉಪ್ಪಿನಕಾಯಿ ಒಂದು ಸ್ವಲ್ಪ ನೋಡ್ಕೋರಿ ಹೆಂಗೆ ಮಾಡೋದಂತೆ. ಮಾವಿನಕಾಯಿ ಫಸ್ಟ್ ತೊಗೊಂಡು ಸಣ್ಣಂಗೆ ಹೆಚ್ಕೊಂಡ್ರಿ. ಹೆಚ್ಕೊಂಡು ನಮಗೆ ಎಷ್ಟು ಬೇಕು ನೋಡ್ರಿ, ನಮ್ಮ ಟೇಸ್ಟಿನ ಪ್ರಕಾರ ಅಷ್ಟು ನಾನು ಖಾರ್ಚ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡೆ. ಆಮ್ಯಾಗ ಅರ್ಶಿಣದ ಪುಡಿನೂ ಸಹ ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ಉಪ್ಪು ಸತಕ್ಕೆ ಹಂಗೆ ರೀ, ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು. ಆವತ್ತು ತಂದಿದ್ದು ಮಾವಿನಕಾಯಿ ಮತ್ತು ಹುಳಿ ಇದ್ದಿದ್ದಿಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆಮ್ಯಾಗ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ. ಇಲ್ಲೇ ಅಡುಗೆ ತಿನ್ನೋ ಎಣ್ಣೆನ ಹಾಕ್ಕೊಂಡೇನಿ. ಈಗ ಇದಕ್ಕೆ ಏನು ಆ್ಯಡ್ ಮಾಡ್ಕೋದಪ್ಪ ಅಂತಂತ ವಿಚಾರ ಮಾಡತ್ತೀರೇನ್ರಿ? ಈಗ ಇದಕ್ಕೆ ಹಿಂಗ್ರಿ ಒಂದೇ ಒಂದು ಚಿಟಿಕೆ ಅಷ್ಟು ಹಿಂಗೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಇದಕ್ಕೆ ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ, ತಿನ್ನಿರಿ, ಭಾಳ ಟೇಸ್ಟ್ ಆಗಿರ್ತೈತಿ, ಭಾಳ ಚಲೋ ಆಗಿರ್ತೈತಿ. ಒಂದು ಸತ ಮಾತ್ರ ನೀವು ಟ್ರೈ ಮಾಡಬೇಕು. ಆಮ್ಯಾಗ ಒಂದೇ ಒಂದು ಸ್ಪೂನ್ ಅಷ್ಟು ಬೆಲ್ಲ ಆ್ಯಡ್ ಮಾಡ್ಕೊಂಡೇನಿ ನೋಡ್ರಿ. ಇದಕ್ಕೆ ಭಾಳ ಆ್ಯಡ್ ಮಾಡ್ಕೋಬಾರ್ದು ರೀ, ಒಂದೇ ಒಂದು ಸ್ಪೂನ್ ಅಷ್ಟು. ನಮ್ಮ ಮಾವಿನಕಾಯಿ ಮಾತ್ರ ಹುಳಿ ಇದ್ದಿದ್ದಿಲ್ಲ, ಅದ್ರ ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು.
ಪ್ಲೀಸ್ ಎಲ್ಲರೂ ನನ್ನ ಅಡ್ಗೆ ಫುಡ್ ಚಾನಲಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಆಮೇಲೆ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ. ಆಮ್ಯಾಗ ನಾವೆಲ್ಲ ವೀಡಿಯೋ ಮಾಡೋದು ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರಲಿ, ನೀವೇ ನೋಡೋಂಗಾಗಲಿ ರೀ. ಪ್ಲೀಸ್ ನನಗೆಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ಫುಡ್ ವ್ಲಾಗ್ ಇಲ್ಲೇ ಮುಗ್ಸಾತ ನೋಡಿರಿ. ಬಾಯ್ ಬಾಯ್.